Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಚುಮೋಲು. ಅದಾದಮೇಲೆ ಆಗಸ್ಟ್ ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು ಇನ್ನೊಂದು ಹಬ್ಬ ಇದೆ, ಟಿ ಪಿ ಜೆಡ್ ಪಿ ಹಬ್ಬ ಬರ್ತಾಯಿದೆ.
ಅದು ಜೆ ಡಿ ಎಸ್ ಅಭ್ಯರ್ಥಿ ಯಾರು ಅಂತ ಹೇಳಿ.
ಎಲ್ಲ ಈ ಈ ಈ ವೀರ ಈ ವೀಕಲ್ಲಿ ಎಲ್ರಿಗೂ ನನಗೆ ಅದು ಗುಡ್ ನ್ಯೂಸ್ ಕೊಡ್ತೀನಿ.
ಜೆಡ್ ಪಿ
ಹಾಂ ಹೌದು, ಆಗಸ್ಟಲ್ಲಿ ಆಗಸ್ಟಲ್ಲಿ ಹೌದು, hundred percent.
ಅನೌನ್ಸ್ ಆಗುತ್ತಾ ಸರ್?
K M F already ತಮಗೆ ಗೊತ್ತಿದೆ, ಓಕೆನಾ? ಅದು ಅಧಿಕೃತವಾಗಿ ಈ ಮಂತ್ ಈ ವೀಕಲ್ಲಿ ಅನೌನ್ಸ್ ಆಗುತ್ತೆ. ಹೈಕಮಾಂಡ್ ತನಕ ವಿಷಯ ಹೋಗಿದೆ. ಇನ್ನು ಯಾರಾದ್ರು ಆಕಾಂಕ್ಷೆ ನೋಡಿಕೊಂಡು ಅವನ್ನೆಲ್ಲ ಮಾತಾಡಿಕೊಂಡು ಅಭ್ಯರ್ಥಿನ ಅನೌನ್ಸ್ ಮಾಡೋದು. ಅದಾದಮೇಲೆ ಡಿ ಸಿ ಸಿ ಬ್ಯಾಂಕ್ದು ಈಗಾಗಲೇ ನಮ್ಮೆಲ್ಲರೂ ಮಾತುಕತೆದಂಗೆ ರಘುಪತಿ ರೆಡ್ಡಿ ಅವರು ಲಾಸ್ಟ್ ಟೈಮ್ ಸೋತಿದ್ರು. ಅವನ್ನೇ ನಮ್ಮ ಅಧ್ಯಕ್ಷರೆಲ್ಲ ಕೂತ್ಕೊಂಡು ಸೊ ಎಲ್ಲ ಪಾರ್ಟಿ ಕೂಡ ಅವನ್ನೇ.
ಡಿ ಸಿ ಬ್ಯಾಂಕ್ ಅಧಿಕೃತ ಕೋಚ್ ಮಾಡಿದ್ರು ನಾಗರಾಜ್.
ಹೌದು ಹೌದು, ಎಲ್ಲ ಈ ವೀಕಲ್ಲಿ ಎಲ್ಲ ಅನೌನ್ಸ್ ಆಗ್ತದೆ.
ಇನ್ನ ಹೇಳಿದ್ರ ಅವರು ನಾಗರಾಜಣ್ಣ ಅಂತ
ಇಲ್ಲ ಇಲ್ಲ ಇಲ್ಲ, ಅಲ್ಲ, ನೀವೇ ಅಲ್ಲ ಸರ್, ಇನ್ಯಾರು? ಅಷ್ಟೇ.
ಸರ್, ಇನ್ನ ಅಧಿಕೃತವಾಗಿ ಅನೌನ್ಸ್ ಆಗ್ಬೇಕು.
ನೀವೇ ಕೋಚ್ಮಲಲ್ಲಿ ನೀವೇ.
ಇಲ್ಲ, ಅಧಿಕೃತವಾಗಿ ಇನ್ನೂ ಅನೌನ್ಸ್ ಆಗಿಲ್ಲ. ಬಟ್ ಏನು ಲಾಸ್ಟ್ ಗೋಲ್ಡ್ ಶಾಪ್ಗೆ ನಮ್ಮ ಕುಮಾರಣ್ಣ ಬಂದಾಗ ಆಗ ಹತ್ತದಲ್ಲಿತ್ತು, ಆಗ ಇವರು ಎಲೆಕ್ಷನ್ ಹತ್ತದಲ್ಲಿತ್ತು. ಆಗ ಬಂದಾಗ ಏನಾಯಿತು ಅಂತ ಕೇಳಿದಾಗ ಕುಮಾರಣ್ಣ ಹೇಳಿದ್ರು, ಡಿಸ್ಟಿಕಲ್ಲಿ ಹಾಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಮುಂದುವರಿಸಿ ಅಂತ ಹೇಳಿದ್ದಾರೆ. ಈಗಾಗಲೇ ರಿಪೋರ್ಟ್ ಕೂಡ ತಿಳಿಸ್ಕೊಟ್ಟಿದ್ದೀನಿ ಏನೇನಿದೆ ವಾಸ್ತವಾಂಶ ಅಂತ. ಅದಾದಮೇಲೆ ನಮಗೂ ಕೂಡ ಹೈಕಮಾಂಡ್ ಇದೆಯಲ್ಲ, ಅದಾದಮೇಲೆ ಈ ವೀಕಲ್ಲಿ ಅಧಿಕೃತವಾಗಿ ಇಬ್ಬರು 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 ಕೆ ಎಂ ಎಫ್ ಇಲ್ಲೂ ಕೂಡ
ಕೆ ಎಂ ಎಫ್ ಇಬ್ರಲ್ಲ ಸರ್ ಈ ಸರಿ?
ಮುಳಬಾಗಲ್ ಪೂರ್ವ, ಮುಳಬಾಗಲ್ ಪಶ್ಚಿಮ ಅಂತೇಳಿ ಎರಡು ಮಾಡಿದ್ದಾರೆ.
ಹೌದು ಸರ್.
ಎರಡಕ್ಕೆ ಈ ಕಡೆ ಒಂದು,
ಅದು ಉದ್ದೇಶಪೂರ್ವಕವಾಗೇ
ಪಶ್ಚಿಮ ಪಶ್ಚಿಮ ಪೂರ್ವ.
ನಾನು ಪೂರ್ವ ಪೂರ್ವ ಪೂರ್ವ
ಅದೇನು ಮಾಡಿದ್ದಾರೆ, ಲಾಸ್ಟ್ ಟೈಮ್ ಉದ್ದೇಶಪೂರ್ವಕವಾಗಿ ಇದು ವಿಂಗಡಣೆ ಮಾಡಿದ್ದಾರೆ. ಏನು ಇವರಲ್ಲೇ ಗೊಂದಲ ಬರಲಿ, ಇವರಲ್ಲಿ ಗೊಂದಲ ಬರಲಿ, ಕ್ಯಾಂಡಿಡೇಟ್ ಭಾಗ ಹಾಕೋಣ, ಭಾಗ ಮಾಡ್ಬೇಕಂತ. ಈಗ ನಮ್ಮಲ್ಲಿ ಇರ್ತಕ್ಕಂಥ ಕ್ಯಾಂಡಿಡೇಟ್ ಜಾಸ್ತಿ ಇದ್ದಾರೆ. ಓಕೆ, ಈ ಕಡೆ ಆನಂದ್ ರೆಡ್ಡಿ ಅವರು, ಡಾಕ್ಟರ್ ಪ್ರಕಾಶ್ ಅವರು, ಕಲ್ಪಲ್ ಪ್ರಕಾಶ್ ಅವರು, ಮತ್ತು ನಮ್ಮ ಯಾರು ನಾಗಣ್ಣ ಇದ್ರಲ್ಲ, ಇವರೆಲ್ಲ ಒಂದೇ ಕಡೆ ಒದ್ದಾಡ್ ಸಾಯಿಲ್ಲ ಅಂದ್ಬಿಟ್ಟು ಏನು ಮಾಡಿದ್ದಾರೆ, ಪ್ಲಾನ್ ಮಾಡಿ ಅದು ಮಾಡಿದ್ದಾರೆ. ಇದು ಅವ್ರ ಟ್ರಂಪ್ ಕಾರ್ಡ್ ಅದು.
ಅಲ್ಲ ಸರ್, ಆವಣಿ ಎತ್ತಿ
ಇದು ಅದೇ
ಅಲ್ಲ,
ಯಾಕೆ?
ಏನು ನೀವು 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 ಕೇಳಿ ನೀವು ಕೇಳಿ ನೀವು ಕೇಳಿ ನೋಡಿ, ಆವಣಿ ಇರ್ಬೇಕಾಗಿ ಆವಣಿ ಈ ಕಡೆ ಇದ್ದಿದ್ರೆ ನಮ್ಗೆ ಈಸಿ ಆಗ್ತಾ ಇತ್ತು, ಅಭ್ಯರ್ಥಿ ಹಂಚ್ಕೊಂಡ್ ಮಾಡಕ್ಕೆ ಈಸಿ ಆಗ್ತಾ ಇತ್ತು.
ಆಮೇಲೆ ಇನ್ನೊಂದೇನ್ ಮಾಡಿದ್ದಾರೆ ಅಂದ್ರೆ
ಅವರಲ್ಲೇ ಅವರೇ ಗೊಂದಲ ಬರಲಿ ಅಂತ ಏನು ಮಾಡಿ ಟ್ರಂಪ್ ಕಾರ್ಡ್ ಇದು ಅವ್ರದ್ದು. ಲಾಸ್ಟ್ ಟೈಮ್ ಏನು ಮಾಡಿದ್ರು, ಇನ್ನೇನು ಎಲೆಕ್ಷನ್ ಹೋಗ್ಬೇಕು ಅನ್ನೋ ಟೈಮಲ್ಲಿ ಶಿವಣ್ಣ ಎತ್ಕಟ್ಟಿದ್ರು, ಆಲಂಗೂರು ಶಿವಣ್ಣನ ಎತ್ಕಟ್ಟಿದ್ರು. ಏನಂತ, ಆಲಂಗೂರು ಶಿವಣ್ಣ ಆದ್ರೆ ನಾವೇನು ಮಾಡ್ತೀವಿ, ಇನಾಮಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಪ್ಲೇ ಕಾರ್ಡ್ನ ಇಲ್ಲೂ ಪ್ಲೇ ಮಾಡಿದ್ರು. ಇದೀ ಬಹುಶಃ ಏನಾಗಿತ್ತು ಅಂದ್ರೆ, ಈ ಪ್ಲೇ ಕಾರ್ಡ್ ಮಾಡಿ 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 ಪ್ಲೇ ಕಾರ್ಡ್ ಮಾಡ್ತಾ ಇದ್ದಾರೆ, ಪ್ಲೇ ಕಾರ್ಡು. ಹೌದಲ್ಲ? ನೀವು ನೋಡಿ, ನಂಗೆ ಎಲ್ಲಿ ನಮ್ಮ ಆವಣಿಯಲ್ಲಿ ಇದೆಲ್ಲಿ ಹೆಬ್ಬಣಿಯಲ್ಲಿ ಇದನ್ನೇ ಆ ಕಡೆ ಹಾಕಿದ್ದಾರೆ. ಏನಕ್ಕಂದ್ರೆ ಇಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ ಅಂತ, ಆವಣಿದಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ, ಅವ್ರವ್ರ ಕಿತ್ತಾಡ್ ಸಾಯಲಿ ಅಂತ. ಅದಕ್ಕೆ ಬಹುಶಃ ಎಲ್ಲ ಕ್ಯಾಂಡಿಡೇಟ್ ಕೂಡ ಇದ್ರ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಭಾವನೆ. ನಮ್ಮಲ್ಲೇ ನಾವು ಕಿತ್ತಾಡ್ಲಿಕ್ಕೆ ಇದೊಂದು ಆಸ್ಪದ ಮಾಡಿಕೊಟ್ಟಿದ್ದಾರೆ, ಕಿತ್ತಾಡ್ಲಿ ನಾವು ಈಸಿ ಆಗುತ್ತೆ ಅಂತ. ಅದು ಖಂಡಿತವಾಗ್ಲೂ ನಿಮ್ಮ ಊಹೆ ಸುಳ್ಳಾಗುತ್ತೆ, ಹೌದಲ್ವಾ? ನೀವು ನೀವು ನಿಮ್ಮ ಊಹೆ ಸುಳ್ಳಾಗುತ್ತೆ. ನಮಗೂ ಕನ್ವಿನ್ಸ್ ಕೆಪಾಸಿಟಿ ಇದೆ.
ಆಮೇಲೆ ಕೋಚಿಮುಲಲ್ಲಿ ಶ್ಯಾಮೇಗೌಡರು.
ಕೂಡ ಒಂದು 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 ಒಂದು.
ಒಂದು ಆಕಾಂಕ್ಷೆ. ಶ್ಯಾಮೇಗೌಡರು ಕೂಡ ಒಂದು ಆಕಾಂಕ್ಷಿ ಆಕಾಂಕ್ಷಿ ಗೊಲ್ಲಳ್ಳಿ ಜಗದೀಶ್ ಅವರು ಒಂದು ಆಕಾಂಕ್ಷಿ, ಬಿ ಎಂ ವೆಂಕಟರಾಮೇಗೌಡರು ಒಂದು ಆಕಾಂಕ್ಷಿ. ಈ ಮೂರು ಜನ ಬಿಟ್ಟರೆ ಯಾರು ನಮ್ಮನ್ನು ಕೇಳಿಲ್ಲ, ಅರ್ಥ ಆಯ್ತಾನ? ಈಗಾಗಲೇ ಜಿಲ್ಲಾ ಪಂಚಾಯತಿ ಆಗಸ್ಟ್ ಇರೋದ್ರಿಂದ ಅದೆಲ್ಲ ಕನ್ವಿನ್ಸ್ ಮಾಡಿ ಒಬ್ಬೊಬ್ಬನ ಒಂದ್ ಕಡೆ ಮಾಡ್ತಕ್ಕಂಥ ಕಾರ್ಯ ಕಾರ್ಯಕ್ರಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅದು ಮಾಡ್ತೀವಿ. ನಮ್ಮಲ್ಲಿ ಗೊಂದಲ ಇಲ್ಲ, ಕ್ಲಿಯರ್ ಕಟ್ ಆಗಿ ಹೇಳ್ತೀವಿ, ನಮ್ಮಲ್ಲಿ ಗೊಂದಲ ಇಲ್ಲ.
ಪೂರ್ವ ನಾಗರಾಜನ ಒಬ್ಬರೇ ಇರೋದು.
ಆ?
ಇದಾರೆ.
ಇದ್ದಾರೆ ಇದ್ದಾರೆ ಇದ್ದಾರೆ.
ಇಲ್ಲ ಸರ್, ಈಗ ಕಲ್ಪಲ್ಲಿ ಪ್ರಕಾಶ್ ಅವರು ಅಂದ್ರೆ.
ಇಲ್ಲ ಇಲ್ಲ ಇಲ್ಲ, ಈಗ ಆಲ್ರೆಡಿ ಕಲ್ಪ ಪ್ರಕಾಶ್ ಅವರು ಕೇಳ್ತಿದ್ದಾರೆ, ಕೇಳಿದ್ದಾರೆ. ಅಂಡ್ ಇವರು ಮುಂಚೆ ಆಲೇ ಇದ್ದಾರೆ. ಇನ್ನು ಆನಂದ್ ರೆಡ್ಡಿ ಅವ್ರು ಬೇಡ ಅಂತಂದ್ರು, ಅವರು ಬೇಡ, ಅವ್ರು ಮೊದಲೇ ಹೇಳಿದ್ರು ಬೇಡ ಅಂತಂದ್ರು. ಇನ್ನು ಡಾಕ್ಟರ್ ಪ್ರಕಾಶ್ ಅವರು ಇದು ಮಾಡ್ತಾ ಇದ್ದಾರೆ. ನಮ್ಮ ಡೆಕ್ಕನ್ ಶ್ರೀನಿವಾಸ್, ಎಲ್ಲಿ ನಮ್ಮ ಡೆಕ್ಕನ್ ಶ್ರೀನಿವಾಸ್ ಅವರು ಕೇಳ್ತಾ ಇದ್ದಾರೆ. ಅಂದ್ರೆ ನಮ್ಮಲ್ಲಿ ಕೂತ್ಕೊಂಡು ಒಂದು ಸೂಕ್ತ ಅಭ್ಯರ್ಥಿನ ನಾವು ಆಯ್ಕೆ ಮಾಡ್ತಕ್ಕಂಥ ಧರ್ಮ ನಡೀತದೆ. ನಮ್ಮಲ್ಲಿ ಗೊಂದಲ ಇಲ್ಲ, ಗೊಂದಲ ಎಮ್ ಎಲ್ ಎ ಇಲ್ಲ ಟೈಮಲ್ಲಿ ಗೊಂದಲ ಎತ್ಕೋದು, ಎಮ್ ಎಲ್ ಒಬ್ರು ಇದ್ದಾರೆ, ಗೊಂದಲ ಆಗಿ ಬಿಡಲ್ಲ. Thank you.